ತಂದೆ ಪ್ರೀತಿ ಒಳಗ ಬೆಳೆದಾಕಿ. ನಮ್ಮಪ್ಪ ಹೊಸ್ತಾಗಿ ಗಂಡನ ಮನೆಗೆ ಬರೋ ಮುಂದ ನಿನಗೇನು ತ್ರಾಸಾದ್ರೂ ದಯವಿಟ್ಟು ನಮ್ಮ ಹೊತ್ತಲ ಮೆಟ್ಟ ಬೇಡ ತಾಯಿ. ಗಂಡನ್ ಕುಟಿ ಏನ್ರ ಜಗಳ ಮಾಡಿ ಬರ್ತೀಯಂದ್ರ ಮರೆಯ ಬರ್ಬೇಡ. ನಿಮ್ಮೂರಾಗ ರಗಡ ಕೆರಿ ಬಾವಿ ಅದಾವು, ನೋಡ್ಬೇಕಾರ ವಿಚಾರ ಮಾಡು ಅಂತ ಒಂದ ಮಾತ ಹೇಳಿ ಹೋಗ್ಯಾನ್ರಿ ಚಿಗವರ. ಅವತ್ತ ವಿಚಾರ ಮಾಡೇನ್ರಿ, ಹೆಣ್ಣ ಐ ಅನಸ್ಕೊಂತ ಹುಟ್ಟಿರ್ತೈತಿ, ಕೊನೆವರೆಗೂ ಐ ಅನಸ್ಕೊಂತ ಹೊಕ್ಕತಿ. ಅದಕ್ಕ ನಾನು ದೃಢ ನಿರ್ಧಾರ ಮಾಡೇನ್ರಿ, ನನ್ನ ಗಂಡನ ಖುಷಿನ ನನ್ನ ಖುಷಿ. ನಮ್ಮ ಅತ್ತಿ ಹೆಂಗ್ ಹೇಳ್ತಾಳ ಆಕಿ ಇರ ಮಠ ಆಕಿ ಮಾತು ಪಾಲನೆ ಮಾಡೋದು ನನ್ನ ಕರ್ತವ್ಯ ಐತಿ. ಹಿಂಗಾಗಿ ಆಕಿನ ಒಪ್ಪಿ ನಿಂತ ಮದುವೆ ಮಾಡಕತ್ತಾಳಂದ್ರ ನಂದೇನೈತೆ ಅದ್ರಾಗ? ಆಗ್ಲಿ ಏನಾಕೇತಾಗ್ಲಿ, ಎಲ್ಲ ನಾವು ಪಡ್ಕೊಂಡ್ ಬಂದಿದ್ದ. ಅದೆಲ್ಲ ಇರ್ಲಿ ಚಿಗವರ, ಪಾಪ ಹೋಗ್ರಿ, ಬೀಗರಿಗೆ ಊಟದ್ದು ಹೊತ್ತಾತ. ಲಕ್ಷ್ಮವ್ವ, ನೀ ತಾಯಿ ಇಲ್ಲಂತ ಎಂದು ಕೊರಗಬೇಡವಾ. ಏನ ನಿನಗ್ ತಾಯಿಕ್ಕಿಂತ ಹೆಚ್ಚ ನಾ ಇರ್ತಾನಿ. ನಿನ್ನ ಒಳ್ಳೆತನಕ್ಕ ನನ್ನ ಕಣ್ಣಾಗ ನೀರ್ ಬಂದ್ವು. ಲಕ್ಷ್ಮವ್ವ, ನನ್ನಿಂದ ಕಂಡ ಕಾಣದ ಏನಾರ ತಪ್ಪಾಗಿದ್ರ ದಯಮಾಡಿ ಕ್ಷಮಿಸ. ಚಿಗವರ, ನಿನ್ನ ತಾಯಿ ಇದ್ದಂಗ ನಾನು ಅಂದ್ರಲ್ಲ, ಅವಾಗ ನನ್ನ ಮನಸ್ಸು ತುಂಬ ಹೋಗೇತಿ. ಸಾಕ, ಇದಕ್ಕಿಂತ ಹೆಚ್ಚಿಗೆ ಇನ್ನು ನನಗೇನು ಬೇಕಾಗಿಲ್ಲ. ನನ್ನ ಗಂಡನ ಖುಷಿನ ನನ್ನ ಖುಷಿ ಐತಿ. ತಿರ್ಕಪ್ಪ.
ಎಲ್ಲಮ್ಮ.
ಯಪ್ಪ, ನನ್ನ ಮಗಳನ್ನ ಕರ್ಕೊಂಡು ಬಂದೇನೇ ಇಲ್ಲ?
ಎಲ್ಲಮ್ಮ, ಎಲ್ಲಮ್ಮ, ನಿನ್ನ ಮಗಳು.
ನನ್ನ ಮಗಳು?
ನಿನ್ನ ಮಗಳು.
ಮೂದೇವಿ, ಮುಂದೆ ಹೇಳ, ನನ್ನ ಮಗಳೇ.
ಎಲ್ಲಮ್ಮ ಐತಲ್ಲ.
ಚಿಗವರ, ಹೋಗ್ರಿ, ಎಲ್ಲಾರನು ಕರ್ಕೊಂಡು ಬರ್ರಿ. ಇದು ಯಾವ ಎಪ್ರೇಸಿ ಕೊಡ್ತಾ ನನಗ? ಎಲ್ಲದಾಳ ನನ್ನ ಮಗಳ?
ಬೇಷ್ ಬಿಡ್ಬೇ ಎಲ್ಲಮ್ಮ ನಿಂದು. ಹಾ, ಅಲ್ಲ, ಕಳ್ಸೋಬೇಕಾರ ಯಪ್ಪ ಯಪ್ಪ ಎಣ್ಣ ಅನ್ಕೋಂತ ನೈಸ್ ಮಾಡಿ ಕಳ್ಸಿದಿ. 150 ರೂಪಾಯಿ ಕೊಟ್ಟಿದಿ, ಬರೀ ಹೋಗಾಕ ಸಾತಿಲ್ಲವ.
ಗೊತ್ತಾಯ್ತಾ? ಬರೀ ಹೋಗಾಕ ಆಗಿದ್ದವ್ ರೊಕ್ಕ. ಬರ ಮುಂದ ನನ್ನ ಹಳೆಯನ್ ಕಾರ್ನಾಗ ಬಂದಿಯೇನೇ ಇಲ್ಲ?
ಬಂದೇನಿ ಬಿಡ್ಬೆ. ಅವ್ರಿಗೆ ನಿನಗ್ ಭಾಳ ಸೀರಿಯಸ್ ಐತಿ, ಮ್ಯಾಗಿನ ಸುಲು ಮೇಲೆ ತಳಕಿನ ಸುಲು ತಳಗಂತ ಹೇಳೇನಿ. ನೀ ನೋಡಿದ್ರ ಒಮ್ಮಿಂದೊಮ್ಮಿಕ್ಲೆ ಮುಂಚೆ ಬಾಗಿಲ್ಕ ಬಂದ್ ನಿಂತಿಯಲ್ ಬೇ. ನೋಡಿಲೆ, ನೀ ಹಿಂಗ ನಿಂತಿದ್ ನೋಡಿದ್ನಂದ್ರ ನಿನ್ನ ಅಳಿಯ ನಿನ್ನ ಮಗಳನ್ನ ಅದ ಕಾರ್ನ್ಯಾಗ ಹತ್ತಿ ಹೊಳ್ಳಸ್ಕೊಂಡು ಊರಿಗೆ ಹೊಕ್ಕನ.
ಅಯ್ಯ, ನನ್ನ ತಲಿನ ದ್ಯಾಸ ಇದ್ದಿದ್ದಿಲ್ಲ ನೋಡ್ ನನಗ. ಚಲೋ ಆತ್ ಬಿಡು. ಈ ತಿರುಕ್ ಮೂಳಿ ತಲ್ಯಾಗ ಒಟ್ಟು ಬುದ್ಧಿ ಅನ್ನೋದು ಐತಿ. ಎತ್ತಿ ದೌಡ್ ಬಾ, ಕಾಕಾರ ಕಾರ್ ನಿಲ್ಲಿಸಿ ಬರಾಕ್ ಕುಂತಾರ. ನೀ ಆ ಸೋಫಾ ಮೇಲೆ ಮಕ್ಕೋ ಬಾ. ಹ್ಞೂ ಲಕ್ಷ್ಮವ್ವ, ನಡಿ ದೌಡು.
ಕೆಲಸ ಆಗಮಟ ಎಲ್ಲಾರು ತಿರ್ಕಪ್ಪ ತಿರ್ಕಪ್ಪ ತಿರ್ಕಂದು ಅಣ್ಣ ಅಂತಾರ. ಕೆಲಸ ಆಗಿಂದ ತಿರುಕ್ ಮೂಳಿ ಅಂತ. ಹಾ, ಮೂಳಿ ಮೂಳ ಅನ್ನಕ ನನ್ ಹೆಂಡ್ರು ಸತ್ತಾರನ್ಬಿ, ಬಿಟ್ಟು ಓಡ್ ಹೋಗ್ಯಾರ. ಏನಾರ ಯಾಕಾಗ್ಲಿ, ಈ ಎಲ್ಲಮ್ಮನ ಅಳಿಯ ಗಟ್ಟುಳವನದಾನ್ ಬಿಡು. ಖರ್ಚಿಗೆ ಇಟ್ಕೋರ್ಪ ಅಂತ ಹೇಳಿ 500 ರೂಪಾಯಿ ನೋಟ್ ಕೊಟ್ಟಾನ.
ಯವ್ವ, ಬೇ ಯವ್ವ, ಚಿಗವರ ಬರ್ರಿ, ಕಾಕಾರ ಬರ್ರಿ ತಗ.
ಲಕ್ಷ್ಮವ್ವ, ಏನಾತ್ವಾ ಅತ್ತಿಗೆ?
ಹಾ ಕಾಕಾರ, ಅದೇ ಅತ್ತಿಯರಿಗೆ ಅದೇನಂದ್ರ, ಲಕ್ಷ್ಮವ್ವ, ಯಾವಾಗ ಅವ್ಗ ಇಷ್ಟ ತ್ರಾಸ ಆಗೈತಿ, ಯಾಕೆ ನನಗೊಂದು ಮಾತ ಹೇಳ್ ಕಳ್ಸಿಲ್ಲ? ಚಿಗವ್ವ, ನಿಮಗ ಮತ್ತ ಮದ್ವಿಗ್ ಬರಾಕ ಹೇಳಿದ್ವಲ್ಲ, ನೀವು ಬರ್ಲೇ ಇಲ್ಲ.
ಅಲ್ವಾ ಲಕ್ಷ್ಮವ್ವ, ಎರಡನೇ ಮದ್ವಿಗೆ ನಾವು ಬರುದಿಲ್ಲ ಅಂತ ಹೇಳೇವಿ. ಹಾ, ಅತ್ತಿಗೆ ಆರಾಮಿಲ್ಲದ್ದು ನಮಗೆ ಯಾಕೆ ತಿಳಿಸಿಲ್ಲ? ಗೌಡ್ರ ಬೇ ಯಕ್ಕ, ಮೊದ್ಲ ಮಾತಾಡೋದು ಬಿಡ್ರಿ ಬೇ. ಮೊದ್ಲು ಹೋಗ್ರಿ ಅಲ್ಲಿ, ಎಲ್ಲಮ್ಮನ್ ಜೀವ ಹಾರಿ ಹೊಂಟತಿ. ಒಟ್ಟು ಎರಡು ಮಾತಾಡ್ರಿ ಕೊನೆಗಾಲಕ್ಕ.
ಜೀವ ಆರೋಗ್ಯದ ಲಕ್ಷ್ಮವ್ವ, ಅವ್ಗ ಅಷ್ಟು ತ್ರಾಸ ಐತನ? ಈ ತಿರುಕ ಬಾಡೆ ಕರೆದು ಬಾ ಅಂದನಿ, ಕರೆದು ಬಂದಾನ. ಬಾಯಿ ಮುಚ್ಕೊಂಡು ನಿಂದ್ರಾಕ ಏನ್ ತಗೊಂತಿದ್ದಾನ? ಹ, ಖಾಲಿ ಪುಕ್ಷಟಿ ಎಲ್ಲಾರದ್ದ ಹೇಳಿ ಹೆದರ್ಸಾಕುಂತಾನ.
ಥೋ ಯಕ್ಕ, ಕಣಿ ಕೇಳ್ತಿಯಲ್ಲ ಯವ್ವ. ಈಗ ಆಗ ಹೋಗ ಜೀವ ಮಗಳ ಮಕ ನೋಡಕ ಎಲ್ಲೇ ಒಂದ್ ಇಟ ಹಿಡ್ಕೊಂಡತಿ. ದೌಡ್ ಮಾಡಿ ಹೋಗಿ ಬಾಯಾಗ ಒಂದ್ ಹನಿ ನೀರ್ ಬಿಡ.
ಯವ್ವ, ಏನಾತ್ ಬೇ ನಿನಗ ಅಂತಾದ ಒಮ್ಮಿಂದ ಒಮ್ಮಿಕ್ಲೆ?
ಎತ್ತಿ, ಆರಾಮದೀಯ?
ಅರೆಯಪ್ಪ, ಅಂತೂ ಇಂತೂ ನನ್ನ ಮಗಳನ್ನ ಕರ್ಕೊಂಡ್ ಬಂದ್ರೆ. ಏನಾರಾಮಪ್ಪ ಹಿಂಗ ಆರಾಮ ಅನ್ನೋದ? ಯಾಕೆ ಬೇಯವ್ವ, ಮೊನ್ನೆರ ಬಂದು ಹೋಗೋ ಮುಂದ ಎಷ್ಟು ಚಂದ ಕುಂತಿದ್ದಲ್ವೇ, ಅಂತದ್ ಏನಾಗೈತ್ ನಿನಗ ಒಮ್ಮಿಂದ ಒಮ್ಮಿಕ್ಲೆ? ಹಂಗಾರ ಗೌಡನ್ ಮಗದ್ವಿ ಮಗ ಎರಡನೇ ಮದ್ವಿ ಮಾಡ್ಕೊಳಕ್ ಕುಂತಾನಂತ ಹೇಳಿ ಒಟ್ಬೇನ್ ಹಿಡ್ದಿಯಲ್ವೇ ನೀನ?
ಅಲ್ಲ ಯಕ್ಕ, ಸುಳ್ಳ ಅದನ್ನ ಇದನ್ನ ಮಾತಾಡಿ ಆ ಮುದುಕಿ ಅಂತೇಳಿ ಇರೋದು ಒಂದಿಟ್ಟು ಟೈಮನ್ನು ಹಾಳು ಮಾಡ್ತೀಯಲ್ಲ ಯವ್ವ. ಬಡ ಬಡ ಮುದುಕಿ ಹಂಗು ಮಾತಾಡಕ್ ಕುಂತತಿ, ಒಟ್ಟು ಎತ್ತರ ಐತಿ. ಬಂಗಾರ ಬೆಳ್ಳಿ ಏನೇನ್ ಕೊಡ್ತಾಳ ಕೇಳಿ ಇಸ್ಕೋ.
ತಿರ್ಕ ಭಾಡ್ಯ ಏನ್ ತಿರ್ಕೊಂಡು ತಿನ್ನಾಕ್ ನಿಂತತಿಲ್ಲೇ, ಹಾಳಾಗಿ ಹೋಗೋದು ಬಿಟ್ಟೆ.
ಲಕ್ಷ್ಮಕ್ಕ, ನೀ ಬಾಯಿ ತಕೊಂಡು ಎದಕ್ ನಿಂತಿದಿ? ಬಡ ಬಡ ನಿನಗೇನ್ ಕೊಡ್ತಾಳ ಇಸ್ಕೋ, ಇಲ್ಲಂದ್ರ ಓಟು ಹೊಸ ಸೊಸಿ ಕೊಳ್ಳಾಕ ಹಾಕಿ ಕೇಳ.
ಯಾಕ ನಿನ್ನ ಊರ್ ಭಾಡ್ಯ ಅತ್ತಿ ಸೊಸಿ ನಡುವ ಕಡ್ಡಿ ಕೆರೆದು ಬೆಂಕಿ ಹತ್ತ ಕುಂತೀಯ? ನಾಗಿ, ನಿಮ್ಮ ಅವ್ಗ ದೇವ್ಗೆ ಹಿಡ್ದತನ್ಲೇ. ಸುಮ್ನಿರಿ, ನೀವಂದ ಏನೇನ ಹೇಳಕ್ ಕುಂತೀರಿ. ಥೋ ಎತ್ತಿ ಎತ್ತಿ, ಸುಮ್ನಿರು. ಅಲ್ಲಿ ಕಾಕಾಗ ಚಿಗವ್ಗ ಗುರ್ತಕತಿ. ಏ ಎತ್ತಿ.
ಯಾಕ ಬೇಲಮ್ಮ, ನಾ ಏನ ಕಟ್ಟಿ ಕೆರೆದು ಬೆಂಕಿ ಹತ್ತಾಕತ್ತಿದ್ನಿ? ಸತ್ತಿಂದ ಪೇಚಾಡ್ಕೊಂತ ಹೊಡೆದಾಡ್ಕೊಂತ ಕುಂದಿರ್ತಾರ, ಅದಕ್ಕ ಜೀವಿದ್ದಾಗ ಹಂಚಿಸ್ಕೋರಿ ಎಲ್ಲ ಬೆಳ್ಳಿ ಬಂಗಾರ ಅಂದ್ಯ.
ನಿನ್ನ ಮಾರ ಮಣ್ಣ ಗಡಗ್ಲಿ, ಯಾರು ಸಾಯಕ್ ಕುಂತಾರಲ್ಲ ಊರ್ ಭಾಡೆ ಎಪರೇಸಿ ಮಾತಾಡಿದ. ಹಾ, ಅಂದಕ ನಿನ್ನ ಮೂರ್ ಮಂದಿ ಹೆಂಡ್ರ ಬಿಟ್ಟು ಹೋಗ್ಯಾರ.
ನಾಗಿ, ನಮ್ಮನ್ನ ಲಗ್ನಕ್ಕ ಕರಿಯಾಕ ನಿಮ್ಮವ್ವ ನಾಟಕ ಮಾಡ್ಯಾಳ ನೋಡ್ಲಿ.
ಆ, ನಾಟಕ? ಎತ್ತಿ, ಸುಮ್ನೆ ಇರ. ನೋಡಲೆ ಕಾಕ ಚಿಗವ್ಗ ಬೈಯ ಕುಂತಾನ, ನಿಮ್ಮವ್ವ ನಾಟಕ ಮಾಡಕತ್ತಾಳ ಅಂತ ಹೇಳಿ.
ಅದ್ ತಗೊಳ್ಬೇಲ್ಲಮ್ಮ, ನಿನ್ನ ಮಾತು ಕೇಳಿ ನಿನಗ ಉಪಕಾರ ಮಾಡಾಕ ಬಂದಿದ್ದಕ್ಕೂ ಚಲೋ ಬುದ್ಧಿನ ಕಲ್ಸಿದಿ. ಬಾ, ಇನ್ನೊಮ್ಮೆ ಯಾವ್ದ್ರ ಕೆಲ್ಸಕ್ಕ ಕರಿಯಾಕ ಅವಾಗ ಮಾಡ್ತಾನ ನಿನಗ.
ಅಯ್ಯ ಊರ್ ಮೋಳ ಹೋಗ, ಶಾಣೆ ಅದಿ. ಊರಾಗ ರಗಡ್ ಮಂದಿ ಅದಾರ, ನೀವೊಬ್ಬನ ಇಲ್ಲ ರಾಜ್ಕುಮಾರ. ಯವ್ವ, ಏನಾದ್ ನಿನಗ ಒಮ್ಮಿಂದ ಮಿಕ್ಲೆ? ನಗವ ತಡಿ ಒಂದೀಟ, ಇವನು ಬೇಷಂಗ ಬೆಂಡಿ ಎತ್ತಿಂದ ನೀನು ಕೂಡ ಮಾತಾಡ್ತೇನೆ.
ಆ ತಗೊಳ್ಬೇ ಇಲ್ಲಮ್ಮ, ಹೊಕ್ಕನ್ ನಾನು.
ನಡಿ ಹೋಗ, ಮೊದ್ಲು ಹಾಳಾಗಿ ಹೋಗು. ತಿರ್ಕಪ್ಪ ತಡಿಯಪ್ಪ ಒಂದೀಟ.
ಏನ್ ಲಕ್ಷ್ಮಕ್ಕ, ನಾ ಅಂತೂ ಯಾ ಕೆಲ್ಸಾನು ಮಾಡಂಗಿಲ್ಲ.
ಕೆಲಸ ಏನಿಲ್ಲ ತಿರ್ಕಪ್ಪ, ತಡಿ ಒಂದೀಟ. ಕಾಕ ನಾಚಿಗವನ್ನ ಕರ್ಕೊಂಡು ಬಂದಿದಿ, ಹೋಗಿ ನಮ್ ಟೈಮ್ ಕಾ ಆಗಿದಿ. ಏನ ಸುಳ್ಳಿ ಹೋಳಿಗೆ ಮಾಡೇವಿ, ಚಂದಾಗಿ ಊಟ ಮಾಡಿ ಹೋಗಪ್ಪ, ಹಂಗ ಹೋಗ್ಬೇಡ.
ಆ ಸುಳ್ಳಿ ಹೋಳಿಗೆ?
ಲಕ್ಷ್ಮವ್ವ ಸುಮ್ಮನೆ ಕುಂದ್ರ ಒಂದೀಟ.
ಲಕ್ಷ್ಮಕ್ಕ, ನನ್ಗೆ ಯಾಕ ಹಸುವಿಲ್ ಬಿಡುವ. ನಿಮ್ಮ ಅತ್ತಿ ಮಾತಾಡಿದ್ ಕೇಳಿ ಯವ್ವ, ಯಾಕ ನಂದು ಹೊಟ್ಟಿ ಬಿರ್ರನ ಬಿಗ್ದತಿ.
ಅಯ್ಯ ಹಂಗ ಅನ್ಬೇಡಪ್ಪ ತಿರ್ಕಪ್ಪ, ಕಷ್ಟ ಕಾಲಕ್ಕಾಗಿದಿ. ಏನ ನಮ್ಮ ಮನ್ಯಾಗ ಇವತ್ತು ಊಟ ಮಾಡಿ ಹೋದ್ರ ನನಗ ಸಮಾಧಾನ ಆಕತಿ.
ನನಗೂ ಸುಳ್ಳಿ ಹೋಳಿಗೆ ಊಟ ಉಂಡಿಂದ ಸಮಾಧಾನ ಆಕತಿ.
ಏಯ್ ಮುಳಿ, ಸರಳ ಹೇಳಕ್ ಕುಂತಾನಿ ಕೇಳ. ಸುಮ್ಮನೆ ಹೋಗಿ ಅಡಿಗೆ ಮನ್ಯಾಗ ಬಾಯಿ ಮುಚ್ಕೊಂಡು ಉಂಡ, ಸರಳ ಬಾಯಿ ಮುಚ್ಕೊಂಡು ಹೋಗ್ಬೇಕ.
ಲಕ್ಷ್ಮಕ್ಕ, ಬಾಯಿ ಮುಚ್ಕೊಂಡ್ರ ಊಟ ಹೆಂಗ ಮಾಡ್ಬೇಕು?
ತಿರ್ಕಪ್ಪ, ಉಣ್ಣ ಮುಂದ ಅಷ್ಟ ಬಾಯಿ ತೆಗಿ, ಏನ ಉಂಡಿಂದ ಬಾಯಿ ಮುಚ್ಕೋ. ಆತ ನಡಿ, ಊಟಕ್ಕೆ ನೀಡ್ತಾನ ನಿನಗ. ಮತ್ತ ನನ್ ತಲೆನ ಹಾಪ್ ಮಾಡ್ತಾನ. ಯವ್ವ, ಯಾಕ ಬೇ ಹಿಂಗ್ಯಾಕ್ ಸುಳ್ಳು ಹೇಳಿ ತಿರ್ಕೊಂಡ್ ಕಳ್ಸಿದ್ದಿ?
ಎತ್ತಿ, ಎರಡನೇ ಮದ್ವಿಗೆ ನಾ ಬರಂಗಿಲ್ಲ ಅಂದಿದ್ದಕ್ಕ ನಮ್ಮನ್ನ ಸುಳ್ಳ ಹೇಳಿ ಕಲ್ಸ್ಕೊಂಡಿ ಹೌದಿಲ್ಲ?
ಹಾಗೂ ಯಪ್ಪ ಶಂಕರಪ್ಪ ಗೌಡ, ಸುಳ್ಳು ಹೇಳೇನಿ ಕರೆ, ಆದ್ರ ನೀವು ಇಲ್ಲಿ ಅದು ಬಾಳ್ ಮುಕ್ಕಿತ್ತ ಯಪ್ಪ. ಯಾಕ ಬೇವ, ಏನಾಗೈತೆ ಅಂತದ? ಮದ್ವಿ ಮಾಡ್ಕೊಳಕತ್ತಾನ ಹಾಳಾಗಿ ಯಾಕ ಮಾಡ್ಕೋವಲ್ನಾಕ? ಸುಳ್ಳ ಯಾಕ ನೀ ಕೊರಗ್ತಿದಿ? ನಾಗು, ಒಳಗಿಂದ ಗುಟ್ಟು ಬ್ಯಾರೆ ಐತ್ಲೆ. ಆ ಮದುವೆಯಾಗ ಹುಡುಗಿ ಸುಮಾ ಅನ್ನೋದೈತಲ್ಲ, ಆಕಿ ಬಸರದಳ. ಆ ಬಸರಗಳ ಊನಯ್ಯವ್ವ, ಅದೆಲ್ಲ ದೊಡ್ಡ ಕತಿಲೆ. ಪಾರವನ್ ನೋಡಕ್ ಬಂದಿದ್ದ ಡಾಕ್ಟರ್ ಆಕಿ ತಲೆ ತಿರುಗಿ ಬಿದ್ಲಂತ ಹೇಳಿ ಚೆಕಪ್ ಮಾಡಿದ್ರ ಬಸರಿದ್ದಿದ್ದು ಗುಟ್ಟು ಬಯಲಾತ.
ಓಹೋ ಹೋ, ಗೌಡಪ್ಪ ಬಾಳ ಮುಂದೆ ಬರ್ದಾನ. ಹಾಗೂ ಇದನ್ನೆಲ್ಲ ಕರ್ಮ ಕೇಳಾಕ ಇಲ್ಲಿಗೆ ಯಾಕೆ ಬರ್ಬೇಕಾಗಿತ್ ನಾವ? ನಡಿ ಹೋಗೋನು.
ಯವ್ವ, ಏನಾರ ಹಾಗುಂಡಿ ಬೀಳವಲ್ಲಕವ. ಏನ ಮನ್ಯಾನ ಅತ್ತಂಗ್ಯಾರಿಗೆ, ತಾಯಿಗೆ, ಹೆಂಡತಿಗೆ, ಮಾವಗ ಕಿಮ್ಮತ್ ಕೊಡ್ಲಾರ್ದವ ಬಸರರ ಆಗ್ವಲ್ರಿ, ಇನ್ನೊಂದರ ಮಾಡ್ಕೋವಲ್ರಿ. ನೀ ಯಾವ್ದು ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಎದ್ದು ಬಿಡು. ಇಲ್ಲ ನಾಗು, ನಮ್ ಗೌಡಪ್ಪಂದ ಏನ್ ತಪ್ಪಿಲ್ವೇ?
ಅಲ್ಲ ಎತ್ತಿ, ಗೌಡಪ್ಪಂದ ತಪ್ಪಿಲ್ಲ ಅಂತಿದಿ. ಹಾ, ಹಂಗಿದ್ರ ಬಸರಾದಕ್ಕಿನ ಮಾಡ್ಕೊಳ್ಳುವಂತದ ಹರ್ಕತ್ ಅವಂಗೇನ್ ಬಿದ್ದತಿ?
ಏನ ಒಳಗ ಗುಟ್ಟೈತ್ಲೆ ನಾಗು. ಏನ ಆ ತಾಯಿ ಮಗಳು ಕಿರ್ಗುಣಿ ಆಡಿಸ್ತಂಗ ಆಡ್ತಾನ್ಲೆ ಗೌಡಪ್ಪ. ಅವನ್ ಜೀವಕ್ಕೂ ಸುಖ ಇಲ್ಲ, ಒಳಗ ಕೊರಗ ಕುಂತಾನ. ಒಳಗ ಕೊರಗ ಕುಂತಾನ ಅಂತದ ಏನ್ ತ್ರಾಸ ಐತಿ ಬೇ ಅವಂಗ? ಓನ ನಾಗು, ಬಾಯ್ ಬಿಟ್ಟು ಹೇಳುವಲ್ಲ, ನಮಗೂ ಒಂದು ತಿಳಿನೂ ಅಲ್ದ. ಅದಕ್ಕ
ಎಲ್ಲದನ್ ಬೇ ಎತ್ತಿಯಮ್ಮ, ನಾ ಬಾಯಿ ಬಿಡಿಸ್ತೇನೆ ಒಂದ.
ಬೇಡಯಪ್ಪ ಶಂಕರಪ್ಪ, ಹಂಗ ಮಾಡಕ್ ಹೋಗ್ಬೇಡ, ಬಹಳ ಸೂಕ್ಷ್ಮ ಐತಿದ. ಏನ ಮುಳ್ಳಿನ ಮೇಲೆ ನಮ್ಮ ಅರಿಬಿ ಬಿದ್ದತಿ, ಹೌರ್ಗ ತಗೋಬೇಕ. ಜೋರಾಗಿ ಜಗ್ಗಾಕ್ ಹೋದ್ವಿ ಅಂದ್ರ ನಮ್ಮ ಅರಿಬಿನ ಹರಿತೈತಿಪ. ಹಂಗಾರ ವಿಷಯ ಏನೋ ಗಂಭೀರ ಐತಿದೆ, ಇದ್ರ ಒಳಗಿನ ಮರ್ಮ ಏನೈತೆ ಅನ್ನೋದು ಪತ್ತೆ ಹಚ್ಚಬೇಕ ಬೇ.
ಹೌದ್ ಹೌದ, ಮುಂದಾಗುವಂತ ಅನರ್ಥನ ತಪ್ಸಬೇಕ.
ಹಾಗೂ ಆ ಹುಡುಗಿ ಮಲ್ಲನಗೌಡ ಅನ್ನೋವನ್ನ ಮನಸ್ಸು ಮಾಡಿತ್ತಂತ. ಅವನ ಮೇಲೆ ಮನಸ್ಸು ಮಾಡಿ ಅವಂಗ ಕದ್ದ ಬಸರಾಗ್ಯಾಳ. ಆ ಹುಡುಗಿದು ಇದ್ರಾಗ ಏನು ತೆಪ್ಪಿಲ್ಲ ಅನಸ್ತೈತಿ ನಾಗು. ಏನ ಆ ಹುಡುಗಿ ಅವ್ವದಾವಳ ಬಿಂಜಾಲಿ, ಆಕಿದು ಯಾವ ಅಂದ್ರ ಯಾವ, ನನ್ನ ಮಗ ಗೌಡಪ್ಪಗ ಕೊಟ್ಟು ಮದುವೆ ಮಾಡ್ಬೇಕನ್ನೋದ ಅಂತ ಯಾವ ಏನಿರ್ಬೇಕಂತಾನಿ. ಹ್ಞೂ ನಾಗು, ಗೌಡಪ್ಪನ ಮಾತಿಗೊಮ್ಮೆ ಹೆದರ್ಸ್ತಾಳ. ಹೆದರ್ಸ್ತಕ್ಕೆ ತಾ ಏನ್ ಹೇಳ್ತಾಳ ಅದನ್ನ ಸಾಧಿಸ್ತಾಳ. ವಿಷಯ ಇಲ್ಲಿ ಮಠ ಮುಂದುವರ್ದತನಿದೆ. ಹಾ ಹಾ, ನೀ ಏನು ತಲೆ ಕೆಡಿಸ್ಕೋಬೇಡವ, ಏನೈತಿ ತಿಳ್ಕೊಂಡ ನಾ ಬಗೆಹರಿಸ್ತೇನೆ ಅದನ್ನ. ಕಾಕಾ, ಚಿಗವ್ವ, ಅತ್ತಿ ನಡ್ರಿ ಹಂಗಾರ, ಊಟ ಮಾಡಿ ಕುಂತು ಮಾತಾಡುವಂತ್ರಿ.
ಲಕ್ಷ್ಮವ್ವ, ಇಷ್ಟೆಲ್ಲ ರಾಮಾಯಣ ಆಗೇತಿ ಮನ್ಯಾಗ, ನಿಮ್ಮ ಕಾಕ ಅನ್ನವ ನಾ ಅದೇನಂತ ಹೇಳಿ ನಿನಗೆ ನೆನಪು ಬಂದಿಲ್ಲ? ನನಗೆ ಯಾಕೆ ಒಂದು ಮಾತು ಹೇಳ ಕಳಿಸ್ಲಿಲ್ಲ?
ಇಲ್ಲ ಕಾಕ, ಅದು ನನಗ ತಲೆಯಾಗ ಹೊಳಿಲಿಲ್ಲ. ಅದು ಗೊತ್ತಾಗಿದ್ದ ನಿನ್ನೆ ಸುಟ್ಟು ಹೊರಬಿದ್ದತ್ತಿದೆಯಲ್ಲ.
ಇರ್ಲಿ. ಆತ ಗೌಡಪ್ಪ ಎಲ್ಲದಾನ?
ಕಾಕ, ಹೊಲಕ್ಕ ನೀರ್ ಹಾಸ್ ಬರ್ತೇನಂತ ಹೋದರು ಇನ್ನೂ ಬಂದಿಲ್ಲ.
ನೀವು ಊಟ ಮಾಡ್ರಿ ಉಷ್ಟ್ರು. ಏನ ಗಾಡಿ ತಗೊಂಡ್ ಹೋಗಿ ಗೌಡಪ್ಪನ ಕರ್ಕೊಂಡು ಬರ್ತಾನಿ.
ಕಾಕ ಬೇಡ, ಒಂದ ಬತೆಲೆ ಇರೋರಲ್ಲ ಮಾಡಾರಲ್ಲ. ನಡ್ರಿ, ನೀವು ಮೊದ್ಲು ಊಟ ಮಾಡಿ ಆಮೇಲೆ ಹೋಗುವಂತಿ. ಹೌದ್ ನಡ್ರಿ, ಬರ ಮುಂದ ಅವಾಗ ಆರಾಮಿಲ್ಲ ಅಂತ ಹೇಳಿ ಏನೇನು ತಿಂದಿಲ್ಲ ಅವರು. ತಿರ್ಕಪ್ಪ ಒಂದು ಬಹಳ ರಾವ ಮಾಡಿದ್ನಲ್ಲ, ಹೆದರಿ ಹಂಗ ಗಾಡಿ ಹತ್ಕೊಂಡು ಹಂಗ ಬಂದೇವಿ. ಯವ್ವ, ಏನ್ ಮಾಡ್ಲಿ ನಾವು? ಮತ್ತ ಹಂಗ ಕರಿಯಾಕ ಕಳ್ಸಿದ್ರ ಬರ್ತಿದ್ದಿಲ್ಲ ನೀವು. ನಮಗೆ ಯಾರದಾರ ಬೇ ನಿಮ್ಮನ್ನ ಬಿಟ್ಟು? ಅದಕ್ಕ ಹಿಂಗಾಗಿ ಒಟ್ಟು ಸುಳ್ಳು ಹೇಳಿ ತಿರ್ಕನ್ನ ಕಳ್ಸಿದ್ನಿ.
ನೀ ಸುಳ್ಳು ಹೇಳಿ ಅಂತ ಎತ್ತಿ, ನಮ್ಗೇನು ಬೇಜಾರಿಲ್ ಬಿಡು.
ಇರ್ಲಿ ಬಿಡಯವ್ವ, ಏನಾತ ಪರಿಸ್ಥಿತಿಗೆ ಒಮ್ಮೆಮ್ಮೆ ಸುಳ್ಳು ಹೇಳಬೇಕಾಕತಿ. ಯಾಕೆ ತಲೆ ಕೆಡಿಸ್ಕೊಂತಿದಿ? ನಡಿ, ನೀನು ಉಣ್ಣ, ಉಂಡ ಗೌಡಪ್ಪ ಬರ್ಲಿ, ಕುಂತು ಏನೇನೈತಿ ಎಲ್ಲ ತೆಕಿಕತ್ತ ಮಾಡೋಣಂತ. ಹ್ಞೂನಯ್ಯವ್ವ ನನ್ನ ಮಗಳ, ಅಷ್ಟು ಮಾಡ್ರಿ ಯವ್ವ, ನಿಮ್ಮಿಬ್ಬರಿಗೆ ಪುಣ್ಯ ಬರ್ತತಿ. ಅತ್ತಿ, ಕಾಕಾನ ಚಿಗವನ್ನ ಕರ್ಕೊಂಡು ಬಾ, ತಾಟಸ್ತೇನಿ. ಹಾ ಅವ್ವ, ನಡಿ, ತಮ್ಮಗ ನೀರ್ ಕೊಡು, ಕೈಕಾಲಿಗೆ ಕೈ ತಕೋರಿ. ಲಕ್ಷ್ಮವ್ವ, ಏನವ ತಾಟ್ ಗೀಟ್ ಹಚ್ಚಿದೇನ ಇಲ್ಲ ಊಟಕ್ಕ? ಬಂದ್ಲ ನೋಡ ಕುದ್ರಿ ಬಾಲ ಹಾರಸ್ಕೊಂತ ಶಂಕರಗೌಡ.
ಈ ಕೆಟ್ಟ ಕಮಲಿ ಇಲ್ಯಾಕ ಬಂದಾಳ? ಏ ಕಮಲಿ, ಇಲ್ಲಿ ಮಾಡಾಕ್ ಕುಂತೀನಿ ನೀನ?
ನಾನ ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.